Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಮುಂದುವರೆದ ಸಿಎಂ ಕುರ್ಚಿಯ ಕಿತ್ತಾಟ. ಅಧಿವೇಶನದಲ್ಲಿ ಸದ್ದು ಮಾಡ್ತಾ ಇರುವಂತಹ ಡಿನ್ನರ್ ಮೀಟಿಂಗ್. ಡಿಸಿಎಂ ಮತ್ತು ಸಚಿವರ ಬಳಿಕ ಮತ್ತೊಂದು ಔತಣಕೂಟ. ಇವತ್ತು satish jarkiholi ನಿವಾಸದಲ್ಲಿ ಡಿನ್ನರ್ ಸಭೆ ಇದೆ. ಸಿಎಂ ಹಾಗೂ ಆಪ್ತ ಸಚಿವರಿಗೆ ಮಾತ್ರ ಆಹ್ವಾನ. ನಿನ್ನೆ ರಾತ್ರಿ ಎಸ್ಸಿ ಎಸ್ಟಿ ಸಮುದಾಯದ ಶಾಸಕರಿಗೆ ಔತಣಕೂಟ ಆಯಿತು. ನಾಯಕತ್ವ ವಿಚಾರ ಚರ್ಚೆಯ ಸಂದರ್ಭದಲ್ಲಿ ಈ ಔತಣಕೂಟವನ್ನ ಏರ್ಪಡಿಸ್ತಾ ಇರುವಂತದ್ದು. ರಾಜ್ಯದಲ್ಲಿ ಈ ಮುಖಾಂತರವಾಗಿ ಸಿಎಂ ಕುರ್ಚಿಯ ಕಿತ್ತಾಟ ತೆರೆಮರೆಯಲ್ಲಂತೂ ನಡೀತಾ ಇದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇವತ್ತು ಅಧಿವೇಶನದಲ್ಲಿ ಮತ್ತೆ ಈ ವಿಚಾರ ಸದ್ದಾಗಬಹುದು. ಯಾಕೆ ಅಂತಂದ್ರೆ ನೆನ್ನೆನೂ ಈ ವಿಚಾರ ಸದ್ದಾಗಿತ್ತು. ಡಿನ್ನರ್ ಮೀಟಿಂಗ್ಸ್ ಅನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಡಿಸಿಎಂ ಆಪ್ತರು ಒಂದ್ ಕಡೆಯಲ್ಲಿ, ಡಿಸಿಎಂ ಆಪ್ತ ಬಳಗ, ಸಚಿವರು ಅವರೆಲ್ಲರೂ ಒಂದು ಔತಣಕೂಟ. ಈಗ satish jarkiholi ಅವ್ರ ನಿವಾಸದಲ್ಲಿ ಡಿನ್ನರ್ ಸಭೆ ಅಂತೆ. ಸಿಎಂ ಅದರ ಜೊತೆಗೆ ಸಿಎಂ ಆಪ್ತರು, ಆಪ್ತ ಸಚಿವರಿಗೆ ಮಾತ್ರ ಆಹ್ವಾನ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ಎಸ್ಸಿ ಎಸ್ಟಿ ಸಮುದಾಯದ ಶಾಸಕರಿಗೆ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ನಾಯಕತ್ವ ವಿಚಾರ ಚರ್ಚೆಯ ಸಂದರ್ಭದಲ್ಲಿಯೇ ಈ ಔತಣಕೂಟವನ್ನು ಏರ್ಪಡಿಸ್ತಾ ಇರುವಂಥದ್ದು ನಾನಾ ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಸೊ ಬೆಳಗಾವಿ ಅಧಿವೇಶನ ಒಂದು ಮುಗಿಲಿ ಅಂತ ಕಾಯ್ಕೊಂಡು ಕೂತಂಗೆ ಕಾಣಿಸ್ತಾ ಇದೆ ಕಾಂಗ್ರೆಸ್ನವರು. ವಿಪಕ್ಷಗಳ ಬಾಯಿಗೆ ಆಹಾರ ಆಗದೆ ಬೇಡ ನಾವು ಅಂತ. ಇದಾಗ್ತಾ ಇದ್ದ ಹಾಗೇನೆ ಮತ್ತೆ ಈ ವಿಚಾರ ಸಾಕಷ್ಟು ಚರ್ಚೆ ಆಗಬಹುದಾದ ಸಾಧ್ಯತೆಯೂ ಕೂಡ ಆಗಿದೆ. ಹೈಕಮಾಂಡ್ ನಾಯಕರು ನಾವು ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ ಅನ್ನುವಂಥ ಮೆಸೇಜನ್ನು ಪಾಸ್ ಮಾಡಿ ಅಂತ ಹೇಳಿದ್ದಕ್ಕೆ ಮೆಸೇಜನ್ನು ಪಾಸ್ ಮಾಡಿರಬಹುದೇನೋ ಅಂತ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಈ ಔತಣಕೂಟ ಅನ್ನೋದು ಮುಂದುವರಿತಾ ಇರೋದು. ಕೇವಲ ಅವ್ರ ಬಣದವ್ರನ್ನ ಮಾತ್ರ ಅವ್ರು ಕರೆಸ್ಕೊಳ್ತಾ ಇರೋದು, ಅಲ್ಲಿ ಸಿಎಂ ವಿಚಾರವಾಗಿ ಚರ್ಚೆ ಮಾಡೋದು, ಸಿಎಂ ಕುರ್ಚಿ ವಿಚಾರದ ಬಗ್ಗೆ ಚರ್ಚೆ ಮಾಡೋದು. ನೆನ್ನೆ ಸಿದ್ದರಾಮಯ್ಯ ಅವ್ರು ಬೇರೆ ಹೇಳ್ತಾ ಇದ್ರು, ಹೈಕಮಾಂಡ್ ಎಲ್ಲಿವರೆಗೂ ಹೇಳುತ್ತೋ ಅಲ್ಲಿವರೆಗೂ ಸಿಎಂ ಆಗಿರ್ತೀನಿ ಅಂತ. ನಾನೇ ಇನ್ನೂ 2.5 ವರ್ಷ, ನಾನೇ ಪೂರ್ಣಾವಧಿ, ನಾನೇ ಇರ್ತೀನಿ ಅಂತ ಹೇಳ್ತಾ ಇದ್ದವರು ಹೈಕಮಾಂಡ್ ಎಲ್ಲಿವರೆಗೂ ಹೇಳುತ್ತೋ ಅಲ್ಲಿವರೆಗೂ ಇರ್ತೀನಿ ಅಂತ ಹೇಳೋವರೆಗೂ ಬದಲಾವಣೆ ಆಗಿದೆ, ಬೆಳವಣಿಗೆ ಆಗಿದೆ ಅಂತ ಅಂದ್ರೆ, ಹಾಗಿದ್ರೆ ಕಾಂಗ್ರೆಸ್ನಲ್ಲಿ ಒಳಗಿಂದ ಒಳಗೆ ಸಾಕಷ್ಟು ಲೆಕ್ಕಾಚಾರಗಳು, ಸ್ಟ್ರಾಟರ್ಜಿಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಾಮಿ, ಸಿಎಂ ಕುರ್ಚಿ ಬದಲಾವಣೆಯ ವಿಚಾರ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾನೆ ಇದೆ, ತೆರೆಮರೆಯಲ್ಲಿ ಪ್ರಯತ್ನಗಳಾಗ್ತಾ ಇದೆ, dinner politics ಜಾಸ್ತಿ ಆಗ್ತಾ ಇದೆ, ಇವತ್ತೂ ಕೂಡ ಇದೆ. ಸೊ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಅಂತ? ಸ್ವಾಮಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ dinner politics ಮುಂದುವರಿತಾ ಇದೆ, ನಿಲ್ಲುವ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ. ಇದು ಅಧಿವೇಶನ ಮುಗಿದ್ಮೇಲೆ ಮತ್ತೊಂದು ಹಂತಕ್ಕೆ ಹೋಗಬಹುದಾದ ಸಾಧ್ಯತೆ ಇದ್ದಂಗೆ ಕಾಣಿಸ್ತಾ ಇದೆ. ಬೆಳಗಾವಿಯಲ್ಲೇ ಸ್ಟ್ರಾಟರ್ಜಿಗಳನ್ನು ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ, ಏನ್ ಕತೆ ಅಂತ?
ಖಂಡಿತ ನೀತಿ, ಇಷ್ಟು ದಿನ ಬೆಂಗಳೂರಿನಲ್ಲಿ ಇದ್ದಂತಹ ಬ್ರೇಕ್ಫಾಸ್ಟ್ ಹಾಗೂ dinner politics ಈಗ ಬೆಳಗಾವಿಗೂ ಕೂಡ ಕಾಲಿಟ್ಟಿರುವಂಥದ್ದು. ಚಳಿಗಾಲ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಸಮಯದಲ್ಲೂ ಕೂಡ ಸಾಕಷ್ಟು CM power sharing ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿ ಕಾವೇರುವ ವಾತಾವರಣ ಕೂಡ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಂದು ಕಡೆ CM ಹಾಗೂ DCM ಆಪ್ತರ ಹೇಳಿಕೆಗಳು, ಮತ್ತೊಂದು ಕಡೆ ಡಿನ್ನರ್ ಮೀಟಿಂಗ್ಗಳು ಕೂಡ ಎಲ್ಲೋ ಒಂದು ರೀತಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಜೊತೆಗೆ ಯಾಕೆ ಈ ಡಿನ್ನರ್ ಮೀಟಿಂಗ್ಗಳು ಮತ್ತೆ ಮತ್ತೆ ಆಗ್ತಾ ಇದೆ ಅನ್ನೋದು ಕೂಡ ಚರ್ಚೆಗೆ ಕಾರಣ ಆಗ್ತಾ ಇರುವಂಥದ್ದು. ಈಗಾಗಲೇ CM power sharing ವಿಚಾರಕ್ಕೆ ಸಂಬಂಧಪಟ್ಟಂತೆ CM ಹಾಗೂ DCM ನಿವಾಸಗಳಲ್ಲಿ ಇಬ್ಬರು ನಾಯಕರು ಸೇರಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಆ ನಂತರ ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲವರು ನಾವು ಇಬ್ಬರು ಬದ್ಧರಾಗಿರ್ತೀವಿ ಎಂಬ ಹೇಳಿಕೆಯನ್ನು ಕೊಟ್ಟು ತಾತ್ಕಾಲಿಕವಾಗಿ ಒಂದು ಬ್ರೇಕ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆದರೆ ಚಳಿಗಾಲದ ಅಧಿವೇಶನದಲ್ಲೂ ಕೂಡ ಮತ್ತೆ dinner politics ಮುಂದುವರಿತಾ ಇರೋದು ಸಾಕಷ್ಟು ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರೋಂಥದ್ದು. ಇನ್ನೂ ಕೂಡ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕೋಲ್ಡ್ ವಾರ್ ಶುರುವಾಗಿದೆ, ಅದಕ್ಕೆ ಬ್ರೇಕ್ ಬಿದ್ದಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇರೋಂಥದ್ದು. ಈಗಾಗಲೇ DCM DK Shivakumar ಕೂಡ ತಮ್ಮ ಆಪ್ತ ಶಾಸಕರನ್ನ ಕರೆದು ಡಿನ್ನರ್ ಔತಣಕೂಟವನ್ನ ಏರ್ಪಡಿಸಿದ್ರು. ಅಲ್ಲೂ ಕೂಡ ಒಂದಿಷ್ಟು ರಾಜಕೀಯವಾಗಿ ಚರ್ಚೆಗಳಾಗಿರುವಂಥದ್ದು. ಇದಾದ ಮೇಲೆ ನಿನ್ನೆ SC ST ಸಮುದಾಯಕ್ಕೆ ಸೇರಿದಂತಹ ಶಾಸಕರಿಗೂ ಹಾಗೂ ಉದ್ಯಮಿಗಳಿಗೆ ಆ ಸಚಿವ satish jarkiholi ಅವರ ನೇತೃತ್ವದಲ್ಲಿ ಔತಣ ಕೂಟವನ್ನು ಏರ್ಪಡಿಸಲಾಗಿತ್ತು. ಅದೇ ರೀತಿಯಲ್ಲಿ ಇವತ್ತು CMಗೆ ಕೂಡ ಏನು ಒಂದು ಔತಣ ಕೂಟಕ್ಕೆ ಆಹ್ವಾನಿಸಲಾಗಿರುವಂಥದ್ದು. ಅಂದರೆ ಸಚಿವ satish jarkiholi ಅವರ ನಿವಾಸಕ್ಕೆ CM Siddaramaiah ಸೇರಿದಂತೆ ಅನೇಕ ಸಚಿವರನ್ನ ಆಹ್ವಾನಿಸಲಾಗಿದೆ. ಔತಣಕೂಟಕ್ಕೆ ಈ ಅಂದರೆ ಯಾವಾಗ CM power sharing ವಿಚಾರ ಚರ್ಚೆ ಜೋರಾಗ್ತಾ ಇದೆ, ಅದರಲ್ಲೂ ಕೂಡ ಚಳಿಗಾಲದ ಅಧಿವೇಶನದಲ್ಲೂ ಕೂಡ ಇಬ್ಬರು ನಾಯಕರ ನಡುವೆ, ಆಪ್ತರ ನಡುವೆ ಕೂಡ ಈ ಫೈಟ್ ಜೋರಾಗ್ತಾ ಇದೆ. ಈ ಜೋರಾದ ಬೆನ್ನಲ್ಲೇ ಔತಣಕೂಟಕ್ಕೆ ಕರೆದಂಥ ವಿಚಾರ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ಜೊತೆಗೆ ಈಗಾಗಲೇ ಒಂದು ಬಣ, ಒಂದು ಕಡೆ DCM ಬಣ, ಮತ್ತೊಂದು ಕಡೆ CM ಬಣ, ಈ ಎರಡೂ ಬಣಗಳಿಂದ ಈ ಔತಣ ಕೂಟ ಏರ್ಪಡಿಸ್ತಾ ಇರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.